ರನ್ನ ನಗರಿ ಮುಧೋಳದಲ್ಲಿ ಪಕ್ಷಿಗಳ ಕಲರವ. ಈ ಜಾಗಕ್ಕೆ ಹೋದ್ರೆ ಕಣ್ಣಿಗೆ ಹಬ್ಬವೋ ಹಬ್ಬ. ಆಹಾ, ಸ್ವಚ್ಛಂದವಾಗಿ ಬಾನಂಗಳದಲ್ಲಿ ಹಾರಾಡ್ತಿರೋ ಪಕ್ಷಿಗಳು, ಕಣ್ಣಾಡಿಸಿದೆಲ್ಲೆಡೆ ಹಚ್ಚ ಹಸಿರು, ಸೂರ್ಯಾಸ್ತದ ಸಮಯದಲ್ಲಿ ಕಂಡ ಸುಂದರ ಪ್ರಕೃತಿ, ಭೋರ್ಗರೆಯುತ್ತಾ ಹರಿಯುತ್ತಿರುವ ತಾಯಿ ಘಟಪ್ರಭೆ, ಇವೆಲ್ಲ Run TV ಕ್ಯಾಮೆರಾದಲ್ಲಿ ಸೆರೆಯಾದ ಮುಧೋಳದ ಸುಂದರ ದೃಶ್ಯ. ಇರೋ ಎಷ್ಟೋ ಜನ ಬಹುಶಃ ಈ ದೃಶ್ಯಗಳನ್ನ ನೋಡಿದ್ರೋ ಇಲ್ವೋ. ಒಂದ್ಸಲ ಸಂಜೆ ಹೊತ್ತು ಈ ಕಡೆ ಹೋಗಿ ಬಂದ್ರೆ ಮನಸ್ಸಿಗೆ ಮುದ ನೀಡೋದಂತೂ ಪಕ್ಕ. ಪಕ್ಷಿಗಳ ಸಂಭ್ರಮಕ್ಕಂತೂ ಪಾರವೇ ಹೋಗಿದೆ. ಅದೆಷ್ಟೋ ಗ್ರಾಮಗಳ ಕೃಷಿ ಭೂಮಿಗಳು ಮುಳುಗಡೆಯೂ ಆಗಿತ್ತು. ನೆರೆ ಬಂದು ಇಳಿದ ಮೇಲೆ ನೂರಾರು ಎಕರೆ ಭೂಮಿ ಜೌಳು ಹಿಡಿದಿವೆ. ಅಂತ ಭೂಮಿ ಇದೀಗ ಹಕ್ಕಿ ಪಕ್ಷಿಗಳ ವಾಸಸ್ಥಾನವಾಗಿದೆ. ನೀರು ನಿಂತ ಜಾಗದಲ್ಲಿ ಮುಳ್ಳು ಕಂಟೆಗಳು, ಹಚ್ಚ ಹಸಿರಾದ ಹುಲ್ಲು ಬೆಳೆದಿದೆ. ಅದರ ನಡುವೆ ನೂರಾರು ಬೆಳ್ಳಕ್ಕಿಗಳು, ಕೊಕ್ಕರೆ ಸೇರಿ ವಿವಿಧ ಬಗೆಯ ಪಕ್ಷಿಗಳು ನೆಲೆ ನಿಂತಿವೆ. ಹಸಿವಾದಾಗ ಕುಕ್ಕಿ ಕುಕ್ಕಿ ಹುಳ ಹುಪ್ಪಟೆ ತಿನ್ನೋದು, ಪುರ್ರಂತ ಸಾಲಾಗಿ ಹಾರಾಡೋ ದೃಶ್ಯ ನೋಡಲು ಎರಡು ಕಣ್ಣು ಸಾಲದು. ಇನ್ನೊಂದೆಡೆ ಘಟಪ್ರಭೆ ನದಿಯ ನೀರು ಇಳಿಮುಖವಾಗಿದೆ. ಆದ್ರೆ ರಭಸ ಮಾತ್ರ ಇನ್ನೂ ಜೋರು. ಬರೀ ಬೃಹತ್ ಕಟ್ಟಡ, ರಸ್ತೆಗಳು, ವಾಹನಗಳ ಜಂಜಾಟ ನೋಡಿ ಬೋರ್ ಆಗಿದ್ರೆ ಈ ಕಡೆ ಒಮ್ಮೆ ಹೋಗಿ ಬನ್ನಿ. ಮಕ್ಕಳನ್ನು ಕರೆದುಕೊಂಡು ಹೋದ್ರೆ ಇನ್ನೂ ಉತ್ತಮ. ರೂಗಿ, ಗುಲಗಾಲ ಜಂಬಗಿ, ಉತ್ತೂರ್, ಜಾಲಿಬೇರ್ ಪ್ರದೇಶವಿದು. ಸಂಜೆ ಅಥವಾ ಬೆಳ್ಳಂಬೆಳಿಗ್ಗೆ ಸುಮ್ನೆ ಒಂದ್ ರೌಂಡ್ ಹೋಗ್ಬನ್ನಿ, ಖುಷಿ ಸಿಗೋದಂತೂ ಪಕ್ಕಾ.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.